Hi, hello friends, welcome back to our channel. ನೋಡಿ ಫ್ರೆಂಡ್ಸ್, ಮೀಶೋ ಆನ್ಲೈನ್ ಶಾಪಿಂಗಿಂದ ಕೆಲವೊಂದು ಪ್ರಾಡಕ್ಟ್ಗಳನ್ನ ಬುಕ್ ಮಾಡಿದ್ದೆ. ಅದನ್ನು ಅನ್ಬಾಕ್ಸಿಂಗ್ ಮಾಡೋಣ ಅಂತ ಅನ್ಬಾಕ್ಸಿಂಗ್ ವಿಡಿಯೋ ಮಾಡ್ತಾಯಿದ್ದೀನಿ. ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ ಬನ್ನಿ ಫ್ರೆಂಡ್ಸ್, ಅನ್ಬಾಕ್ಸಿಂಗ್ ವಿಡಿಯೋ ನೋಡೋಣ, ಯಾವ ಥರ ಏನೇನು ಪ್ರಾಡಕ್ಟ್ಸ್ ಇದ್ದಾವೆ ಅಂತ. ನಾನು ಮೂರು ಪ್ರಾಡಕ್ಟ್ನ ಬುಕ್ ಮಾಡಿದ್ದೀನಿ. ಅದರಲ್ಲಿ ಇದು ಫಸ್ಟ್ನೇ ಪ್ರಾಡಕ್ಟ್ ಏನಂತ ಅಂದರೆ, ಬನ್ನಿ ಓಪನ್ ಮಾಡಿ ನೋಡೋಣ. ಇದು ಸೆಲ್ಫಿ ಸ್ಟಿಕ್ಕು. ಸೆಲ್ಫಿ ಸ್ಟಿಕ್ಕು ಇದು 3 in 1 selfie stick. ಅಂದರೆ selfie stick with tripod with Bluetooth. ಇದರಲ್ಲಿ ಮೂರು ಪ್ರಾಡಕ್ಟ್ಗಳು ಒಂದೇ ಇದರಲ್ಲಿ ಕೊಟ್ಟಿದ್ದಾರೆ. ಯಾವ ಥರ ಅಂತ ನಿಮಗೆ ತೋರಿಸ್ತೀನಿ, ಬನ್ನಿ ನೋಡೋಣ. ಇದು ಓಪನ್ ಮಾಡ್ತಾಯಿದ್ದೀನಿ ನೋಡಿರಿ. ಇದು ಆ ಶೀಟ್ ಬಂದುಬಿಟ್ಟು ನೋಡಿ, ಆ ಶೀಟ್ ಸೈಡ್ಗಿರಲಿ, ತೋರಿಸ್ತೀನಿ ಏನೇನು ಬಂದಿದ್ದಾವೆ ಅಂತ. ಇದರಲ್ಲಿ ಓಪನ್ ಮಾಡೋಣ. ಸ್ಟಿಕ್ಕರೆಲ್ಲ ಕೊಟ್ಟಿದ್ದಾರೆ. ಓಪನ್ ಮಾಡಿ ನೋಡೋಣ ಬನ್ನಿ ಹೇಗಿದೆ ಅಂತ. ನೋಡಿ, ಒಂದು ಬಾಕ್ಸ್ ಮತ್ತು ಅದರೊಳಗಡೆ ಇನ್ನೊಂದು ಬಾಕ್ಸ್ ಕೊಟ್ಟಿದ್ದಾರೆ. ಸೆಲ್ಫಿ ಸ್ಟಿಕ್ ಇದು. Selfie stick with tripod with Bluetooth, ಮೂರು 3 in 1 ಅಂತ. ಅದಕ್ಕೆ ನಾನು 3 in 1 ಅಂತ ಹೇಳಿದ್ದು. ನೋಡಿ ಯಾವ ಥರ ಇದೆ, ಓಪನ್ ಮಾಡೋಣ. ಆ ಬಾಕ್ಸ್ ಒಳಗಡೆ ಮತ್ತೆ ಒಂದು ಕವರೆಲ್ಲ ಹಾಕಿ ಕೊಟ್ಟಿದ್ದಾನೆ. ನೋಡಿ ಏನೇನು ಕೊಟ್ಟಿದ್ದಾನೆ ಅಂತ ನೋಡೋಣ. ಇದು ಚಾರ್ಜರ್ ಪಿನ್ನು, ಈ ಸೈಡ್ಗಿರಲಿ. ಇದನ್ನು ನೆಕ್ಸ್ಟ್ ಹೇಳ್ತೀನಿ ಯಾವ ಥರ ಅಂತ. ಇದರಲ್ಲಿ ಯಾವ ಥರ ಯೂಸ್ ಮಾಡಬೇಕಂತನೂ ಇದರಲ್ಲಿ ಇದು ಕೊಟ್ಟಿದ್ದಾರೆ. ಅದು ಬೇಡ, ಅದು ಸೈಡ್ಗಿರಲಿ, ನಾನೇ ನಿಮ್ಗೆ ಹೇಳ್ತೀನಿ ಯಾವ ಥರ ಅಂತ. ನೋಡಿ, ಇದರಲ್ಲಿ ಎರಡು ಕ್ಲಿಪ್ ಕೊಟ್ಟಿದ್ದಾನೆ. ಕ್ಲಿಪ್ ಬಂದರೆ ಮೊಬೈಲ್ನ ಅಟ್ಯಾಚ್ ಮಾಡೋದಕ್ಕೆ. ಮೊಬೈಲ್ನ ಆ ಥರ ಕ್ಲಿಪ್ ಓಪನ್ ಮಾಡಿಬಿಟ್ಟು ನಮ್ಗೆ ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ಮೊಬೈಲ್ನ ಸೆಟ್ ಮಾಡ್ಕೊಳ್ಬೇಕಿದು. ಈ ಥರ ಸೆಟ್ ಮಾಡಿಕೊಂಡು ಯಾವುದೋ ಕೆಳಗಡೆ ಬೀಳದೆ ಇರೋ ಥರ ಇದು ಟೈಟ್ ಮಾಡ್ಕೊಳ್ಳೋದು, ಲೂಸ್ ಮಾಡ್ಕೊಳ್ಳೋದಕ್ಕೆ ಇದೊಂದು ಇದು ಕೊಟ್ಟಿದ್ದಾನೆ ಅಲ್ಲಿ. ಅದು ಟೈಟು ಲೂಸು ಇದು. ಇದನ್ನು ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ಇಟ್ಕೋಬೋದು. ಮತ್ತು ಇದನ್ನು ತೆಗೆದ್ರೆ ನೋಡಿ, ಸ್ಟಿಕ್ಕು 3 ರಿಂಗ್ಸ್, 4 ರಿಂಗ್ಸ್ ಇದೆ ಇದು. 1, 2, 3, 4, 4 ರಿಂಗ್ಸ್ ಕೊಟ್ಟಿದ್ದಾನೆ. ಅಂದರೆ ಸ್ಟೆಪ್ ಬೈ ಸ್ಟೆಪ್ಪು ಇದನ್ನು ನಮ್ಗೆ ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ಇಟ್ಕೋಬೋದು. ಅದು ನಮ್ಗೆ ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ಇಟ್ಕೊಂಡು ಟೈಟ್ ಮಾಡಿಕೊಂಡು ಅದನ್ನು ನಾವು ವೀಡಿಯೋ ಮಾಡ್ಕೊಳ್ಳೋದಕ್ಕೆ, ಸೆಲ್ಫಿ ತೆಕ್ಕೊಳ್ಳೋದಕ್ಕೆ ನೋಡಿ ಇದು ಬಟನ್ನು. ಇದು ಬ್ಲೂಟೂತ್, ನಾನು ಆಗಲೇ ಹೇಳಿದ್ನಲ್ಲ ಬ್ಲೂಟೂತ್ ಇದು. ಇದನ್ನು ಓಪನ್ ಮಾಡ್ಕೋಬೋದು, ಸೈಡಿಗೆ ಸಮೇತ ನಾವು ಓಪನ್ ಮಾಡ್ಕೊಂಡು ಮತ್ತು ಅದರಲ್ಲಿ ಕ್ಲಿಕ್ ಮಾಡ್ಕೋಬೋದು. ನೋಡಿ, ಈ ಥರ ಕ್ಲಿಕ್ ಮಾಡಿದರೆ ಫೋಟೋಸ್ ಮತ್ತು ವೀಡಿಯೋಸು ಸ್ಟಾರ್ಟ್ ಆಗುತ್ತೆ. ಇದು ನೋಡಿ ಲೈಟಿಂಗ್ಸ್. ಲೈಟಿಂಗ್ ಅಂದರೆ ನೈಟ್ ಹೊತ್ತೇನಾದರೂ ಶೂಟ್ ಮಾಡಬೇಕಾದ್ರೂ ವೀಡಿಯೋ ಮಾಡಬೇಕಾದ್ರೂ ಸೆಲ್ಫಿ ಏನಾದರೂ ತೆಕ್ಕೊಳ್ಬೇಕಾದ್ರೂ ನಮಗೆ ಲೈಟಿಂಗ್ಸ್ ಬೇಕಂದರೆ ಲೈಟಿಂಗ್ ಆನ್ ಮಾಡ್ಕೋಬೋದು. ಇದನ್ನು ನಾವು ವೀಡಿಯೋ ಮಾಡ್ಕೋಬೇಕಾದ್ರೆ ದೂರಲಿದ್ದನೂ ನಾವು ಕ್ಲಿಕ್ ಮಾಡಿಕೊಂಡು ಆನ್ ಮಾಡ್ಕೊಳ್ಳೋ ಆಫ್ ಮಾಡ್ಕೊಳ್ಳೋದಕ್ಕೂ ಬ್ಲೂಟೂತ್ ಇದು. ನೋಡಿ, ನಮ್ಗೆ ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ಟೈಟು ಲೂಸ್ ಮಾಡಿಕೊಂಡು ಮತ್ತು ಅದನ್ನು ನಾವು ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ಇಟ್ಕೊಂಡು ಇದು ಮಾಡ್ಕೋಬೋದು. ಮತ್ತು ಇದನ್ನು ಟ್ರೈಪಾಡ್ ಥರನೂ ಯೂಸ್ ಮಾಡ್ಬೋದು. ಯಾವ ಥರ ಅಂತ ತೋರಿಸ್ತೀನಿ ನೋಡಿ. ಇದು ಚಾರ್ಜರು. ಚಾರ್ಜರ್ ಅಂದರೆ ಏನಕ್ಕಂತ ಅಂದರೆ ಲೈಟಿಂಗ್ ಕೊಟ್ಟಿದ್ದಾನಲ್ಲ, ಅದಕ್ಕೆ ಚಾರ್ಜ್ ಹಾಕ್ಕೊಳ್ಳೋದಕ್ಕೆ ಕೊಟ್ಟಿದ್ದಾನೆ. ಚಾರ್ಜ್ ಮಾಡ್ಕೊಂಡು ನಾವು ಮತ್ತೆ ಅದನ್ನು ಯೂಸ್ ಮಾಡ್ಕೋಬೋದು. ಬ್ಯಾಟ್ರಿ ಲೋ ಆದಂಗೆಲ್ಲ ನಾವು ಅದನ್ನು ಮೊಬೈಲ್ ಇದರಲ್ಲಿ ಚಾರ್ಜ್ ಮಾಡ್ಕೋಬೋದು. ನೋಡಿ, ಟ್ರೈಪಾಡ್ ಅಂದ್ನಲ್ಲ, ಇದು ಟ್ರೈಪಾಡು. ಹಿಂದೆ ಕಡೆ ಏನಿರುತ್ತೆ ಅದನ್ನು ಓಪನ್ ಮಾಡಿದರೆ ಅದು ಟ್ರೈಪಾಡ್ ಥರ ಆಗುತ್ತೆ. ನಮ್ಗೆ ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ಇಟ್ಕೊಂಡು ನಾವು ಯಾರ ಸಹಾಯ ಇಲ್ಲದೇ ನಾವೇ ವೀಡಿಯೋ ಮಾಡ್ಕೊಳ್ಳೋದಕ್ಕೂ ಎಲ್ಲದಕ್ಕೂ ಹೆಲ್ಪ್ ಆಗುತ್ತೆ. ನೋಡಿ ಹೆಂಗಿದೆ. ಲೈಟಿಂಗ್ ಆನ್ ಮಾಡ್ಕೊಂಬಿಟ್ಟು ಇದನ್ನು ನಾವು ಶೇರ್ ಮಾಡ್ಕೋಬೋದು. ಅಂದರೆ ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ನೋಡಿ ಯಾವ ಥರ ಇದೆ. ವೀಡಿಯೋ ಮಾಡ್ತಾಯಿದ್ರೆ ನನ್ನ ಮಗಳು ಬಂದುಬಿಟ್ಟು ತೊಂದರೆ ಮಾಡ್ತಾಳೆ ನೋಡಿ, ವೀಡಿಯೋ ಮಾಡ್ಕೊಳ್ಳೋದಕ್ಕೂ ಬಿಡ್ತಾಯಿಲ್ಲ. ಮಮ್ಮಿ ಇದು ಹೆಂಗೆ ಹೆಂಗೆ ಅಂತ ಹೇಳಿ ಅವಳು ಡಿಸ್ಟರ್ಬ್ ಮಾಡ್ತಾಯಿದ್ದಾಳೆ. ಸುಮ್ಮನೆ ಕೂತ್ಕೊ ಅಂತ ಹೇಳಿ ವೀಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ಇದು ಎರಡನೇದು. ಎರಡನೇ ಥಿಂಗ್ ಏನಂದರೆ, ಇದು ಒಂದು ಟಾಪ್ ಬುಕ್ ಮಾಡಿದ್ದೆ, ಎರಡು ಟಾಪ್ ಬುಕ್ ಮಾಡಿದ್ದೆ. ಅದರಲ್ಲಿ ಒಂದು ವೈಟ್ ಒಂದು ಬ್ಲ್ಯಾಕ್ ಒಂದು ಬುಕ್ ಮಾಡಿದ್ದೆ. ನನಗೆ ಯಾಕೋ ಬ್ಲ್ಯಾಕ್ ಇಷ್ಟ ಆಗಿಲ್ಲ, ಅದಕ್ಕೆ ರಿಟರ್ನ್ ಮಾಡಿದೆ. ಇದು ವೈಟು. ಇದನ್ನು ಎಕ್ಸ್ಚೇಂಜ್ ಇಟ್ಟಿದ್ದೆ, ಬಟ್ ಎಕ್ಸ್ಚೇಂಜು ಅಲ್ಲಿಂದ ಬಂದಿದೆ, ಬಟ್ ಪಾವಗಡಕ್ಕೆ ಬಂದಮೇಲೆ ನಮಗೆ ಅವರು ಬಂದು ತಲುಪಿಸಿಲ್ಲ. ನೋಡಿ ಹೆಂಗೆ ಇದೆ ಟಾಪ್, ಹೆಂಗಿದೆ. ಇದರ ರೇಟ್ ಬಂದುಬಿಟ್ಟು 270. ಎಷ್ಟು ಚೆನ್ನಾಗಿದೆ ಟಾಪ್ ಅಂದರೆ ಚೆನ್ನಾಗಿದೆ. ನಾವು ಇಟ್ಟಿರೋದಕ್ಕೂ ನಾವು ಅಮೌಂಟ್ಗೂ ಅದಕ್ಕೂ ಚೆನ್ನಾಗಿದೆ. ಇಲ್ಲೇ ಲೋಕಲಲ್ಲಿ ತೊಗೊಂಡ್ರೆ ತುಂಬಾ ಕಾಸ್ಟ್, ಇದಕ್ಕೆ ಒಂದು 350 400 ಹಾಕ್ತಾರೆ. ಇದು 270. ಇದನ್ನು ಮದರ್ ಕುರ್ತೀಸ್ ಅಂತ ಕರೀತಾರೆ. ಇದನ್ನೊಂದು ಬುಕ್ ಮಾಡಿದ್ದೆ. ಅದು ಬ್ಲ್ಯಾಕ್ ಬಂದುಬಿಟ್ಟು ಅದನ್ನು ರಿಟರ್ನ್ ಮಾಡಿದೆ. ನಮ್ಮ ಅಮೌಂಟ್ ನಮಗೆ ಅವರು ನಮ್ಮ ಬ್ಯಾಂಕ್ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡ್ತಾರೆ. ಇದಿರಲಿ. ಮೂರನೇ ಪ್ರಾಡಕ್ಟ್ ಬಂದುಬಿಟ್ಟು ನೋಡಿ, ಮೂರನೇ ಪ್ರಾಡಕ್ಟು ನಮ್ಮ ಮನೆಯವ್ರಿಗಂತ ಹೇಳಿಬಿಟ್ಟು ಒಂದು ರೈನ್ ಕೋಟ್ ಬುಕ್ ಮಾಡಿದ್ದೆ. ಯಾವ ಥರ ಇದೆ ಅಂತ. ಇದು ಪೌಚ್, ಇದು ಮೊಬೈಲ್ ಇಟ್ಕೊಳ್ಳೋದಕ್ಕೆ. ರೈನ್ ಕೋಟ್ನ ಮಳೆಯಲ್ಲಿ ಏನಾದರೂ ಹೋಗುವಾಗ ಏನಾದರೂ ಇದಾಗುತ್ತೆ ಅಂತ ಹೇಳಿಬಿಟ್ಟು ಅದಕ್ಕೆ ನೆನಿಬಾರ್ದು ಅಂತ ಪೌಚ್ ಕೊಟ್ಟಿದ್ದಾನೆ. ಆ ಪೌಚಲ್ಲಿ ನಮ್ಮ ಮೊಬೈಲು ಅಮೌಂಟು ಏನಾದರೂ ಇಟ್ಕೊಂಡು ಆರಾಮಾಗಿ ಅದು ಕ್ಯಾರಿ ಮಾಡ್ಬೋದು. ನೋಡಿ ಹೆಂಗಿದೆ ಅಮೌಂಟು ಇದಕ್ಕೆ. ಇದು 999 ಇದೆ, ಬಟ್ ನಮಗೆ ಆಫರಲ್ಲಿ 710ಗೋ ಏನೋ ಕೊಟ್ಟಿದ್ದಾರೆ. ನೋಡಿ ಹೆಂಗಿದೆ.
ಚೆನ್ನಾಗಿದೆ ಪ್ರಾಡಕ್ಟು. ಎಷ್ಟು ಚೆನ್ನಾಗಿದೆ ಅಂತ ಅಂದರೆ ಚೆನ್ನಾಗಿದೆ ಇದು ಪ್ರಾಡಕ್ಟ್. ಕ್ಯಾಪು ಮತ್ತು ಇದಕ್ಕೆ ಜಿಪ್ ವಿತ್ ಬಟನ್ ಕೂಡ ಕೊಟ್ಟಿದ್ದಾರೆ. ನೋಡಿ, ಬಟನ್ ಬೇಕಾದ್ರೆ ಬಟನ್ ಹಾಕ್ಕೋಬೋದು. ಓಪನ್ ಮಾಡಿದರೆ ಜಿಪ್ ಫೈಲ್ ಆದರೂ ಸಹ ನಾವು ಬಟನ್ ಕವರ್ ಮಾಡ್ಬೋದು. ನೋಡಿ ಜಿಪ್ ಹೆಂಗಿದೆ ಅಂತ, ಚೆನ್ನಾಗಿದೆ ಪ್ರಾಡಕ್ಟು. ಮಳೆ ಬಂದಾಗೆಲ್ಲ ನಮಗೇನು ಪ್ರಾಬ್ಲಮ್ ಆಗಲ್ಲ, ತೊಂದರೆ ಇರಲ್ಲ, ಚೆನ್ನಾಗಿರುತ್ತೆ. ಇದು ವಾಟರ್ ಪ್ರೂಫ್ ಆಗಿರೋದ್ರಿಂದ ರೈನ್ ಕೋಟು ಚೆನ್ನಾಗಿದೆ, ದಪ್ಪನೂ ಚೆನ್ನಾಗಿದೆ. ನೋಡಿ ಹೆಂಗಿದೆ. ನಾನು ಆಗಲೇ ಹೇಳಿದ್ನಲ್ಲ, ಒಂದು ಪೌಚ್ ಕೊಟ್ಟಿದ್ದಾರೆ ಅಂತ. ಆ ಪೌಚಲ್ಲೆಲ್ಲ ಕವರ್ ಮಾಡ್ಕೊಂಬಿಟ್ಟು ಈ ಒಳಗಡೆ ಜೇಬು ಕೊಟ್ಟಿದ್ದಾರೆ. ಆ ಜೇಬಲ್ಲಿ ನಾವು ಈ ಪೌಚಲ್ಲಿ ಆರಾಮಾಗಿ ಆ ಪೌಚ್ ಕವರ್ ಮಾಡಿಕೊಂಡು ಇಟ್ಕೋಬೋದು. ನೋಡಿ ಹೆಂಗಿದೆ ಅಂತ. ಈ ಥರ ಎರಡನ್ನೂ ನಾವು ಇದು ಮಾಡ್ಕೋಬೋದು. ಪ್ರಾಡಕ್ಟ್ ಚೆನ್ನಾಗಿದೆ. ಇದ್ರ ಜೊತೆಗೆ ಒಂದು ಪ್ಯಾಂಟ್ ಬಂದಿದೆ, ಅಂದರೆ ಫುಲ್ ಪ್ಯಾಂಟು ಮತ್ತು ಜರ್ಕಿನ್ನು ಎರಡು ಬಂದಿದ್ದಾವೆ. ನೋಡಿ ಹೆಂಗಿದೆ ಅಂತ. ಇದು ಪ್ಯಾಂಟು ನೋಡಿ ಯಾವ ಥರ ಇದೆ ಅಂತ. ಚೆನ್ನಾಗಿದೆ ಪ್ರಾಡಕ್ಟ್, ಚೆನ್ನಾಗಿದ್ದಾವೆ ಮೂರೂ. ಇದು 710. ಮತ್ತು ಇದು ಬಂದುಬಿಟ್ಟು ಸೆಲ್ಫಿ ಸ್ಟಿಕ್ ಬಂದುಬಿಟ್ಟು 250, ಅದನ್ನು ಚೆನ್ನಾಗಿದೆ, 3 in 1 product. Top ಬಂದುಬಿಟ್ಟು 271 ಏನೋ ಇದೆ. ಇದು 710, 999 ಇರೋದು 710 ಆಫರಲ್ಲಿ ಬಂದಿದೆ. ಈ ಮೂರು ಪ್ರಾಡಕ್ಟು ಚೆನ್ನಾಗಿದೆ. ನಿಮಗೂ ಬೇಕಂದರೆ ಮೀಶೋದಲ್ಲಿ ಬುಕ್ ಮಾಡಿ ತೊಗೊಳ್ಳಿ ಫ್ರೆಂಡ್ಸ್. Thank you.